Hi designers, welcome back. ಇವತ್ತಿನ ಈ ವಿಡಿಯೋದಲ್ಲಿ ನಾರ್ಮಲ್ ನೀಡಲಿಂದ ಶುಗರ್ ಬೀಡನ್ನ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಶುಗರ್ ಬೀಡನ್ನ ತೊಗೊಂಡಿದ್ದೀನಿ. ಅದಾದ ಕೂಡಲೇ ಸೂಜಿ ತುಂಬ ಸಣ್ಣಗಿರೋದನ್ನ ತೊಗೊಳ್ಳಿ. ದಪ್ಪ ಸೂಜಿ ತೊಗೊಂಡ್ವಿ ಅಂದರೆ ಶುಗರ್ ಬೀಡನ್ನ ನಾವು ಪೋಣಿಸ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ನೀಡಲ್ ಎಷ್ಟಾಗುತ್ತೋ ಅಷ್ಟು ತಿನ್ನಾಗಿರೋ ನೀಡಲ್ನ ತೊಗೊಳ್ಳಿ. ಅದಾದ ಕೂಡಲೇ ದಾರ, ಅದ ಕೂಡಲೇ ಒಂದು ಪೆನ್ಸಿಲ್ಲು ಮತ್ತು ಒಂದು ಸ್ಕೇಲು ಸೀದಾ ಲೈನ್ ಮಾಡಲಿಕ್ಕೋಸ್ಕರ. ಸೀದಾ ಲೈನಲ್ಲಿ ಶುಗರ್ ಬೀಡನ್ನ ಹೇಗೆ ಸ್ಟಿಚ್ ಮಾಡೋದು ನಾರ್ಮಲ್ ನೀಡಲಲ್ಲಿ ಅಂತ ಹೇಳ್ಕೊಡ್ತೀನಿ. ಅದಾದ ಕೂಡ ರೌಂಡ್ ಶೇಪಲ್ಲಿ ಕೂಡ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಇಲ್ಲಿ ನೋಡಿ, ಮೊದಲಿಗೆ ನಾನು ಎರಡೆಲೆ ದಾರ ತೊಗೊಂಡಿದ್ದೀನಿ ನೀಡಲಲ್ಲಿ. ಕೆಳಗಡೆಯಿಂದ ನೀಡಲ್ನ ಮೇಲಕ್ಕೆ ತೊಗೊಳ್ಳಿ, ಬಟ್ಟೆ ಕೆಳಗಡೆ ರಿಂಗಿಂದ ಕೆಳಗಡೆಯಿಂದ. ಅದಾದ ಕೂಡ 4 ಶುಗರ್ ಬೀಡು, 4ಕ್ಕಿಂತ ಜಾಸ್ತಿ ಶುಗರ್ ಬೀಡನ್ನ ತೊಗೊಬೇಡಿ. 4 ಶುಗರ್ ಬೀಡ್ ತೊಗೊಂಡು ನೀವು ಸ್ಟಿಚ್ ಮಾಡಬೇಕು. ಈ ಥರ ಮಾಡಿದಾಗಲೇ ನಮಗೆ ಆರಿ ವರ್ಕ್ ಫಿನಿಶಿಂಗಲ್ಲಿ ನಾರ್ಮಲ್ ನೀಡಲಿಂದನೂ ನಾವು ಗುಡ್ ಫಿನಿಶಿಂಗ್ ಕೊಡ್ಬೋದು. ಅದಾದ ಕೂಡ ಈ 4 ಶುಗರ್ ಬೀಡನ್ನ ಕಾರ್ನರ್ಗೆ ತೊಗೊಂಡೋಗಿ ನೋಡಿ, ಈ ಥರ 4 ಶುಗರ್ ಬೀಡ್ ಆದ ಕೂಡ ಅದ್ರದ್ದು ಎಡ್ಜೇನು ಕರೆಕ್ಟಾಗಿ ಎಲ್ಲಿಗೆ ಟೈಟ್ ಆಗುತ್ತಲ್ಲ ಅಲ್ಲೇ ನೀಡಲ್ನ ಕೆಳಗಿಳಿಸಿ. ಇದರಿಂದ ಏನಾಗುತ್ತೆ, 4 ಶುಗರ್ ಬೀಡು ಟೈಟಾಗಿ ಫಿಟ್ ಆಗುತ್ತೆ. ಇದಾದ ಕೂಡಲೇ ಈ 4 ಶುಗರ್ ಬೀಡಲ್ಲಿ 2 ಶುಗರ್ನ ಬೀಡನ್ನು ಬಿಟ್ಟು ಮಿಡಲಿಂದ ನೀಡಲ್ನ ಹೊರಗೆ ತೆಗೀರಿ. ಎರಡೆರಡು ಶುಗರ್ ಬೀಡನ್ನ ಡಿವೈಡ್ ಮಾಡಿ ಮಿಡಲಿಂದ ನೀಡಲ್ನ ಹೊರಗೆ ತೆಗೀರಿ. ನೋಡಿ, ಈ ಥರ ಇಲ್ಲಿಂದೆಲ್ಲ 2 ಬಿಟ್ಟು ಮತ್ತು ಇಲ್ಲಿಂದ ಹೊರಗೆ ತೆಗೆದು ಮತ್ತೆ 2 ಶುಗರ್ ಬೀಡು ಒಳಗಡೆಯಿಂದ ದಾರನ ಮುಂದಕ್ಕೆ ತೊಗೊಂಡು ಬನ್ನಿ. ನೋಡಿ, ಇಲ್ಲಿ ಈ ಥರ ಹೀಗೆ ಮಾಡಿ ಹೊರಗಡೆ ತೆಗೆದ್ವಿ ಅಂದರೆ ಈಗೇನಾಗುತ್ತೆ ಅಂದರೆ ಶುಗರ್ ಬೀಡ್ ನೀಟಾಗಿ ಟೈಟ್ ಆಗುತ್ತೆ. ನಾವು ಏನು ಆರಿ ವರ್ಕ್ ನೀಡಲಿಂದ ಸ್ಟಿಚ್ ಮಾಡ್ತೀವಲ್ಲ ಎರಡೆರಡು ಬೀಡು, ಅದೇ ಥರ ಚೈನ್ ಸ್ಟಿಚ್ ಥರನೇ ಇಲ್ಲೂ ಆಗುತ್ತೆ. ಸೊ ಸೇಮ್ ಟು ಸೇಮ್ ಇದೇ ಥರನೇ ಮತ್ತೆ 4 ಬೀಡ್ ತೊಗೊಳ್ಳಿ. 4 ಬೀಡ್ಗಿಂತ ಜಾಸ್ತಿ ಇಲ್ಲ, 4 4 ಬೀಡನ್ನೇ ನೀವು ಈ ಥರ ಸೀದಾ ಲೈನಲ್ಲಿ ಸ್ಟಿಚ್ ಮಾಡ್ಬೋದು. ಇದನ್ನು ಸೀದಾ ಲೈನಲ್ಲೂ ಮಾಡ್ಬೋದು, ನೀವು ಬಳ್ಳಿ ಶೇಪಲ್ಲಿ ಕೂಡ ಸ್ಟಿಚ್ ಮಾಡ್ಬೋದು, ರೌಂಡ್ ಶೇಪಲ್ಲಿ ಕೂಡ ಮಾಡ್ಬೋದು. ಮುಂದೆ ಅದನ್ನು ಹೇಳ್ತೀನಿ. ಇದೇ ಥರ ಪೂರ್ತಿ ಲೈನಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ಸೇಮ್ ಟು ಸೇಮ್ 2 ಬೀಡ್ಗಳಿಂದ ಮತ್ತೆ ಅದೇ ಥರನೇ ಏನು ನಾವು ಫಸ್ಟ್ 4 ಬೀಡ್ ಮಧ್ಯೆ ಯಾವ ಥರ ಮಾಡಿದ್ವಲ್ಲ ಪ್ರೊಸೆಸ್ಸು ಅದನ್ನೇ ರಿಪೀಟ್ ಮಾಡ್ತಾ ಹೋಗೋದು. ಇದೇ ಥರ ಪೂರ್ತಿ ಲೈನ್ಗೂ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸ್ಪೀಡಾಗಿ ರನ್ ಮಾಡಿ ತೋರಿಸಿ ನೋಡಿ, 4 ಬೀಡ್ ಹಾಕೋದಿದೆ, ಕರೆಕ್ಟಾಗಿ ಅಲ್ಲೇ ಅದರದ್ದು ಎರ್ಜಲ್ಲಿ ಟೈಟ್ ಆಗೋ ಥರ ನೋಡಿಕೊಂಡು ಸ್ಟಿಚ್ ಮಾಡೋದಿದೆ. ಥ್ರೆಡ್ನ ಕೆಳಗಡೆಯಿಂದ ಸ್ವಲ್ಪ ಟೈಟಾಗಿ ಎಳೀರಿ, ಅವಾಗೇ ಅದು ನೀಟಾಗಿ ಟೈಟಾಗಿ ಸ್ಟಿಚ್ ಆಗೋದು. ಆಮೇಲೆ 2 ದಾರ ಜೊತೆಗೆ ಬರ್ತಾ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ಒಂದು ದಾರ ಮೇಲೆ ಒಂದು ದಾರ ಕೆಳಗಾಗುತ್ತೆ. ಸೊ ಆ ಥರ ಆಗದೆ ಇರೋ ಥರ ನೋಡ್ಕೊಳ್ತಾ ಪೂರ್ತಿ ಸ್ಟಿಚ್ ಮಾಡ್ಕೊಂಡ್ರೆ ನೀವು ನಿಮ್ಮ ಬ್ಲೌಸಲ್ಲಿ ಆರಾಮಾಗಿ ಅರಿ ವರ್ಕ್ನ ಮಾಡ್ಕೊಳ್ಬೋದು ನಾರ್ಮಲ್ ನೀಡಲಿಂದನೇ. ನಿಮಗೆ ಅರಿ ನೀಡಲ್ ಯೂಸ್ ಮಾಡೋಕ್ಕೆ ಬರಲಿಲ್ಲ ಅಂದರೂ ಪ್ರಾಬ್ಲಮ್ ಇಲ್ಲ. ಇದೇ ಥರ ಪೂರ್ತಿ ಸ್ಟಿಚ್ ಮಾಡೋಣ. ಇದಾದ ಕೂಡ ಬ್ಯಾಕಲ್ಲಿ ಇದನ್ನು ಹೇಗೆ ಲಾಕ್ ಮಾಡೋದು ಅಂತ ಹೇಳ್ತೀನಿ ನಾನು. ನೋಡಿ, ಇದೇನಿದೆಲ್ಲ ಈಗ ನಾವು ಇದೇ ಥರ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಈ ಎರ್ಜಲ್ಲಿ ಪೂರ್ತಿ ಏನಿದೆ ಬ್ಯಾಕಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಫಿನಿಶ್ ಆಗಿದೆ ಅಲ್ಲ. ಸೊ ಈ ಎರ್ಜಿಂದ ನೀಡಲ್ನ ಹೊರಗಡೆ ತೆಗೆಯೋಣ. ತೆಗೆದ್ಬಿಟ್ಟು ಏನು ಫಸ್ಟ್ ಒಂದು ಸ್ಟಿಚ್ ಇದೆ ನೋಡಿ ಅಲ್ಲಿ, ಅದ್ರ ಒಳಗಡೆಯಿಂದ ಮತ್ತೆ ನೀಡಲ್ನ ಹೊರಗೆ ತೆಗೀರಿ ಈ ಥರ ನೋಡಿ, ಈ ಥರ. Then ಈಗ ಇದನ್ನು ಏನು ಈ ದಾರ ಇದೆ ಅಲ್ಲ ಟೈಟಾಗಿ ಎಳೆದ್ಬಿಟ್ಟು ನೀಟಾಗಿ ಲಾಕ್ ಮಾಡಿ. ನೀವು ನಾರ್ಮಲಾಗಿ ಏನು ನಾವು ಹುಕ್ ಪಟ್ಟಿಯಲ್ಲೆಲ್ಲ ಲಾಕ್ ಮಾಡ್ತೀವಲ್ಲ, ಸೇಮ್ ಅದೇ ಮೆಥಡನ್ನ ಇಲ್ಲಿ ಯೂಸ್ ಮಾಡಿ. ಈ ಥರ ಮಾಡಿ ಎರ್ಜಲ್ಲಿ ಸುತ್ತಬಿಟ್ಟು ನೀವು ಲಾಕ್ ಮಾಡಿದ್ರೆ ಸಾಕು, ನೀಟಾಗಿ ಅದು ಲಾಕ್ ಆಗೋಗುತ್ತೆ.
ಇದೇ ಥರ ಒಂದು 2 ಟೈಮ್ ಲಾಕ್ ಮಾಡಿ ಅದು ನೀಟಾಗಿ ಟೈಟಾಗಿ ಲಾಕ್ ಆಗುತ್ತೆ. ಯಾಕಂದರೆ ಬಿಚ್ಕೊಳ್ಬಾರ್ದಲ್ಲ, ಒಂದ್ಸಲಿ ಒಂದು ದಾರ ಬಿಚ್ಕೊಂಡ್ರೆ ಪೂರ್ತಿ ದಾರ ಬಿಚ್ಕೊಳ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ಇನ್ನೊಂದ್ಸಲಿ ಅದೇ ಥರನೇ ಸ್ಟಿಚ್ ಮಾಡಿಕೊಂಡು ಇನ್ನೊಂದು ಲಾಕ್ನ ಮಾಡ್ಕೊಳ್ಳಿ. ನಾನು ಬ್ಯಾಕಲ್ಲಿ ಥ್ರೆಡ್ ಕಟ್ ಮಾಡಿದ್ನಲ್ಲ, ಇದು ಫ್ರಂಟ್ ಲುಕ್ ಇದು ನೋಡಿ ನೀಟಾಗಿ ಫಿನಿಶ್ ಆಗಿದೆ, ಅರಿ ನೀಡಲ್ ಥರನೇ ಆಗಿದೆ. ಇದಾದ ಕೂಡ ಈಗ ನಾವು ರೌಂಡ್ ಶೇಪಲ್ಲಿ ಒಂದು ಟ್ರೈ ಮಾಡಿ ನೋಡೋಣ. ಇದೇ ಸೇಮ್ ಮೆಥಡ್ನ ರೌಂಡ್ ಶೇಪಲ್ಲಿ ಹ್ಯಾಕ್ ಸ್ಟಿಚ್ ಮಾಡೋದು ಅಂತ. ಇಲ್ಲಿ ನೋಡಿ ಸ್ಕೇಲ್ ಇದೆಯಲ್ಲ, ಇದರಲ್ಲಿ ರೌಂಡ್ ಶೇಪ್ ಸ್ಕ್ವೇರ್ ಶೇಪ್ ಎಲ್ಲ ಇದೆ. ಸೊ ನೀವು ಇದೇ ಥರ ಸ್ಕೇಲ್ ಇತ್ತಂದರೆ ಯಾವ ಶೇಪ್ ಅದು ತೊಗೊಳ್ಳಿ, ಸೇಮ್ ಮೆಥಡಲ್ಲಿ ಸ್ಟಿಚ್ ಮಾಡಿ. ನೋಡಿ ರೌಂಡ್ ಮಾಡಿದ್ದೀನಲ್ವ, ಸೇಮ್ ಟು ಸೇಮ್ ಇಲ್ಲೂ ಕೂಡ ಹಾಗೆ ಎರಡೆಲೆ ದಾರ ತೊಗೊಳ್ಳೋದಿದೆ, ಕೆಳಗಡೆಯಿಂದ ನೀಡಲ್ನ ಮೇಲೆ ತೊಗೊಳ್ಳೋದು, ಸೇಮ್ 4 ಬೀಡ್ ತೊಗೊಳ್ಳೋದು. ಇದರಲ್ಲೂ ಕೂಡ 4 ಬೀಡ್ ತೊಗೊಂಡು ಸೇಮ್ ಸ್ಟಿಚ್ ಮಾಡಿ. ಸೊ ಅದು ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಇಲ್ಲಿ ನೋಡಿ 4 ಬೀಡನ್ನು ಸೇಮ್ ಟು ಸೇಮ್ 4 ಬೀಡಿದೆ. ಸೇಮ್ 4 ಬೀಡಲ್ಲಿ ಕೊನೆ ಆಗುತ್ತಲ್ಲ, ಅಲ್ಲೇ ನೀಡಲ್ನ ಕೆಳಗೆ ಕಳಿಸಿ ನೋಡಿ ಈ ಥರ 4 ಬೀಡಲ್ಲಿ ಕರೆಕ್ಟಾಗಿ ಕೊನೆ ಆಗಬೇಕು, ಆದರೆ ರೌಂಡ್ ಶೇಪಲ್ಲಿ ಸ್ಟಿಚ್ ಆಗಿರಬೇಕು ಅಷ್ಟೇ ಇದು. ಸೊ ಇದ್ರ ಮಿಡಲಿಂದ ಸೇಮ್ 2 ಬೀಡನ್ನ ಬಿಟ್ಟು ಮಿಡಲಿಂದ ತೊಗೊಂಡು ಸೇಮ್ ಹೇಗೆ ನಾವು ಸೀದಾ ಲೈನಲ್ಲಿ ಸ್ಟಿಚ್ ಮಾಡಿದ್ವಿ ಅದೇ ಪ್ರೊಸೆಸ್ನ ಇಲ್ಲಿ ಸೇಮ್ ಇನ್ನೊಂದ್ಸಲಿ ಮಾಡಿದ್ರೆ ಸಾಕು, ನಿಮಗೆ ರೌಂಡ್ ಶೇಪಲ್ಲಿ ಶುಗರ್ ಬೀಡನ್ನ ನೀವು ಸ್ಟಿಚ್ ಆರಾಮಾಗಿ ಮಾಡ್ಬೋದು. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮಗೆ ಟಿಪ್ಸ್ ಯೂಸ್ಫುಲ್ ಅನಿಸಿತ್ತು ಅಂದರೆ ವಿಡಿಯೋನ ಹಾಗೆ ನಿಮ್ಮ ಫ್ರೆಂಡ್ಗಳ ಜೊತೆಗೆ ಶೇರ್ ಮಾಡಿ. ಸೇಮ್ ಟು ಸೇಮ್ ಅದೇ ಥರ ಮತ್ತಷ್ಟು 4 ಬೀಡನ್ನ ತೊಗೊಳ್ಳಿದೆ ನೋಡಿ, ಕೌಂಟಲ್ಲಿ 4 ಬೀಡಿದೆ ಇಲ್ಲಿ. ಸೊ 4 ಬೀಡನ್ನ ಮತ್ತೆ ತೊಗೊಳ್ಳೋದು, ಸೇಮ್ ಪ್ರೊಸೆಸ್ಸು. ಅದು ಎಲ್ಲಿ ಫಿನಿಶ್ ಆಗುತ್ತೆ ನೋಡಿ, ಟೈಟಾಗಿ ಸ್ಟಿಚ್ ಮಾಡಿ, ಲೂಸ್ ಆಗಲ್ಲ, ಸ್ವಲ್ಪ ಎಳೆದು ಸ್ಟಿಚ್ ಮಾಡಿ ಕೆಳಗಡೆಯಿಂದ. ಸೊ ಆವಾಗ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ನಾವು ಲೂಸಾಗಿ ಎಲ್ಲಿ ಸ್ಟಿಚ್ ಮಾಡಿದ್ವಿ ಅಂದರೆ ಫಿನಿಶ್ ಆದ ಕೂಡಲೇ ಶುಗರ್ ಬೀಡ್ ಎದ್ದು ನಿಂತ ಥರ ಕಾಣಿಸುತ್ತೆ, ರಿಂಗಿಂದ ತೆಗೆದ ಕೂಡಲೇ ಎದ್ದು ನಿಂತ್ಕೊಳ್ಳೋ ಥರ ಕಾಣಿಸುತ್ತೆ. ಆ ಥರ ಕಾಣಿಸ್ಬಾರ್ದು ಅಂದರೆ ಸ್ವಲ್ಪ ಟೈಟಾಗಿ ಸ್ಟಿಚ್ ಮಾಡಿ. ಸೇಮ್ ಟು ಸೇಮ್ 2 ಬೀಡಿಂದ ಹೊರಗೆ ತೆಗೆಯೋದು ನೋಡಿ, ಈ ಥರ ದಾರನ ಟೈಟಾಗಿ ಎಳೀರಿ. ಇದೇ ಥರ ಪೂರ್ತಿ ರೌಂಡನ್ನ ಸ್ಟಿಚ್ ಮಾಡೋದು. ಈಗ ಇದು ನಾನು ಸ್ವಲ್ಪ ದೂರದಿಂದ ತೋರಿಸ್ತೀನಿ, ಝೂಮಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದನ್ನು ಸ್ವಲ್ಪ ದೂರ ತೊಗೊಂಡು ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದು ಅಂತ ಹೇಳಿ. ನೋಡಿ ಇದೇ ಥರ ಸೇಮ್ ಟು ಸೇಮ್ ಫುಲ್ ರೌಂಡಲ್ಲಿ 4 ಬೀಡ್ ತೊಗೊಳ್ಳೋದಿದೆ, ಕರೆಕ್ಟಾಗಿ ಎಳ್ಸೋದು ಮತ್ತು ಅದೇ ಥರ ಸ್ಟಿಚ್ ಮಾಡೋದು. ನಿಮಗೇನಾದರೂ ಆರಿ ವರ್ಕ್ನ ಪ್ರೊಫೆಷನಲ್ ವೇಲಿ ಕಲಿಬೇಕು ಅಂತಿತ್ತು ಅಂದರೆ ನಾನು ಆನ್ಲೈನ್ ಕ್ಲಾಸಸ್ನ ಶುರು ಮಾಡ್ತಾಯಿದ್ದೀನಿ. ಸೊ ನೀವು ಕಮೆಂಟ್ ಮಾಡಿ, ನಾನು ಕಮ್ಯುನಿಟಿ ಪೋಸ್ಟಲ್ಲೆಲ್ಲ ಡೀಟೇಲ್ಸ್ನ ಪೋಸ್ಟ್ ಮಾಡ್ತೀನಿ. ರೇಟ್ ಏನಿರ್ಬೋದು ಮತ್ತು ಡ್ಯೂರೇಷನ್ ಏನಿದೆ, ಎಷ್ಟು ಟೈಮ್ಗೋಸ್ಕರ, ಯಾವ ಥರ ನಿಮಗೆ ವೀಡಿಯೋಸ್ ಎಲ್ಲ ಸಿಗುತ್ತೆ ಅಂತ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಆರಿ ವರ್ಕ್ ಕಲಿಯೋ ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಮುಂದಿಂದೆಲ್ಲ ಡೀಟೇಲ್ನ ಹೇಳ್ತೀನಿ. ಇಲ್ಲಿ ನೋಡ್ಬೋದು ಇದೇ ಥರನೇ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನಾಲ್ಕು ಬೀಡ್ ಹಾಕಿದೆ. ಈ ಲಾಸ್ಟಲ್ಲಿ ನೋಡ್ಬೋದು 2 ಬೀಡ್ಗೆ ಅಷ್ಟೇ ಜಾಗ ಇದೆ. ಸೊ ನಾವಲ್ಲಿ 2 ಬೀಡನ್ನ ಹಾಕೋಣ. ಸೊ ಆ ಎರಡು ಬೀಡ್ಗಳನ್ನ ಹಾಕಿ ಮತ್ತೆ ಒಂದು ಬೀಡಲ್ಲಿ ಮಿಡಲ್ ಒಂದು ಬೀಡಿಂದ ಮಿಡಲಿಂದ ತೆಗೆದು ಹಿಂದೆ ತೊಗೊಳ್ಬೇಕು ನೀವು. ನೋಡಿ ಇದು ಈ ಥರ ಆಗಿದೆಲ್ಲ, ಇಲ್ಲಿ ನೋಡ್ಬೋದು ಒಂದು ದಾರ ನಾನು ಎಕ್ಸ್ಟ್ರಾ ಬಿಟ್ಬಿಟ್ಟಿದ್ದೀನಿ, ಕರೆಕ್ಟಾಗಿ ಹೇಳ್ದಿಲ್ಲ ಅಂತ ಇದನ್ನೇ ನಾನು ಹೇಳಿದ್ದು. ಸೊ ಇಲ್ಲಿ ಲಾಕ್ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ಲಾಕ್ ಸ್ಟಿಚ್ಚನ್ನ ಸೇಮ್ ಟು ಸೇಮ್ ನಾವೇನು ಲೈನ್ ಸೀದಾ ಲೈನಲ್ಲಿ ಮಾಡಿದ್ವಲ್ಲ ಅದೇ ಥರನೇ ಒಂದು ಒಳಗಡೆಯಿಂದ ಒಂದು ದಾರದ ಒಳಗಡೆಯಿಂದ ಹೊರಗಡೆ ತೆಗೆದು ಅಥವಾ ನಿಧಾನವಾಗಿ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆರಿ ಕ್ಲಾಸಸ್ ಜಾಯ್ನ್ ಆಗೋ ಆಸೆ ಇತ್ತಂದರೆ ಪ್ಲೀಸ್ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.